ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಹದಿನೇಳನೇ ಕ್ವಶನ್ ನೋಡೋಣ. Consider the following countries: Italy, Japan, Nigeria, South Korea, South Africa. Which of the above countries are frequently mentioned in the media for their low birth rates or ageing population or declining population ಅಂತ ಹೇಳಿ ಕೇಳಿದ್ದಾರೆ. ಸೊ ನಮಗೆ ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ನಾವು ಟೋಟಲ್ ಫರ್ಟಿಲಿಟಿ ರೇಟನ್ನು ತಿಳ್ಕೊಳ್ಬೇಕಾಗತ್ತೆ. ಟೋಟಲ್ ಫರ್ಟಿಲಿಟಿ ರೇಟ್ ಅಂತ ಹೇಳಿದ್ರೆ ಒಂದು ಕಂಟ್ರಿಯಲ್ಲಿ ಒಂದು ಹೆಲ್ದಿ ಫಿಮೇಲು ಎಷ್ಟು ಜನ ಮಕ್ಕಳಿಗೆ ಬರ್ತ್ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅದನ್ನು ನಾವು ನೋಡಿದ್ರೆ ಇದರಲ್ಲಿ ಒಂದು ಡೇಟಾ ಇದೆ. ಈ ಡೇಟಾದಲ್ಲಿ ನೈಜೀರಿಯಾ ಹೈಯೆಸ್ಟ್ ಇದೆ, ಅಂದರೆ six point six four. So ಅದರಲ್ಲಿ ಫರ್ಟಿಲಿಟಿಗೇನು ಪ್ರಾಬ್ಲಮ್ ಇಲ್ಲ. ಸೊ ಇದನ್ನು ನಾವು ಇದೇ ಡೇಟಾನ ಕೆಳಗಡೆ ಹೋಗಿ ನೋಡಿದ್ರೆ ನಾವು ನೋಡ್ಬೋದು, ಕೆಲವೊಂದು ಕಂಟ್ರೀಸ್ ಕೊಟ್ಟಿದ್ದಾರಲ್ಲ ಹೇಳಿದರೆ ಯಾವುದೈತೆ ಅಂತ ಹೇಳಿದ್ರೆ ಇಲ್ಲಿ ಬಂದ್ಬಿಟ್ಟು ಜಪಾನ್ ಒನ್ ಪಾಯಿಂಟ್ ಫೋರ್ ಇದೆ. ಅದೇ ರೀತಿಯಾಗಿ Italy one point two six ಇದೆ. ಅದೇ ರೀತಿಯಾಗಿ South Korea one point one two ಇದೆ. ಸೊ ಅದರಿಂದ ಆನ್ಸರ್ ಬಂದ್ಬಿಟ್ಟು ಇಟಲಿ, ಜಪಾನ್ ಮತ್ತು ಸೌತ್ ಕೊರಿಯಾ ಆಗುತ್ತೆ, one, two and four, option A. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.